ಕೆಲವು ಸಲ ನಾವು ಇನ್ನೊಬ್ಬರಿಗೆ ಒಳ್ಳೆಯದು ಮಾಡಿದರೂ ಕೆಟ್ಟದ್ದಾಗುತ್ತದೆ. ಒಂದರ ಮೇಲೆ ಒಂದು ಕಷ್ಟಗಳು ಬರುತ್ತವೆ. ನಾವು ಯಾರಿಗೂ ತೊಂದರೆ ಕೊಡುವುದಿಲ್ಲ, ಆದರೂ ನಮಗೆ ಇಂತಹ ಕಷ್ಟಗಳು ಬರುತ್ತವೆ. ಇದೆಲ್ಲ ಯಾವ ಕಾರಣಕ್ಕಾಗಿ ಆಗುತ್ತದೆ ಎಂಬುದನ್ನು ಈ ಕಥೆಯ ಮೂಲಕ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ನಾನು ರಾಮ್ಲಿಂಗ್ ಸರ್. ಒಂದೂರಲ್ಲಿ ಒಬ್ಬ ಭಕ್ತನಿದ್ದ. ಆತನಿಗೆ ಒಂದು ದಿನ ಭಗವಂತನಾಗಬೇಕೆಂಬ ಆಸೆ ಇತ್ತಂತೆ. ಇದರಿಂದಾಗಿ ದಿನಾಲು ಮಂದಿರಕ್ಕೆ ಹೋಗಿ ಪ್ರಾರ್ಥನೆ ಮಾಡುತ್ತಿದ್ದ. ಒಂದಲ್ಲ ಎರಡಲ್ಲ, 10 ವರ್ಷಗಳ ಕಾಲ ನಿರಂತರವಾಗಿ ಗುಡಿಗೆ ಹೋಗಿ ಪ್ರಾರ್ಥನೆ ಮಾಡುತ್ತಿದ್ದ. ಒಂದು ದಿನ ಭಗವಂತ ಪ್ರತ್ಯಕ್ಷನಾದ. ನಿನಗೆ ಯಾವ ವರ ಬೇಕು ಕೇಳು ಎಂದು ಕೇಳುತ್ತಾನೆ. ಆಗ ಭಕ್ತನಿಗೆ ಅತಿ ಆನಂದವಾಗುತ್ತದೆ. ಒಮ್ಮೆ ನಾನು ನಿನ್ನ ಸ್ಥಳದಲ್ಲಿ ಮೂರ್ತಿಯಾಗಿ ನಿಲ್ಲುತ್ತೇನೆ. ಭಕ್ತರು ಯಾವ ಯಾವ ಬೇಡಿಕೆಗಳನ್ನಿಟ್ಟು ಇಲ್ಲಿಗೆ ಬರುತ್ತಾರೆ ಎಂಬುದನ್ನು ನೋಡಬೇಕಿದೆ. ನೀನು ಸಾಮಾನ್ಯ ಮನುಷ್ಯನಂತೆ ಮಂದಿರದಿಂದ ಹೊರಗೆ ಬರಬೇಕು. ನಾನು ನಿನ್ನ ಸ್ಥಳದಲ್ಲಿ ಮೂರ್ತಿಯಾಗಿ ನಿಲ್ಲಬೇಕೆಂಬ ಆಸೆ ಇದೆ ಎಂದು ಹೇಳುತ್ತಾನೆ. ಅದಕ್ಕೆ ಭಗವಂತ ಆ ಭಕ್ತನಿಗೆ ಒಂದು ಕಂಡೀಷನ್ ಹಾಕುತ್ತಾನೆ. ಇಲ್ಲಿಗೆ ಬರುವ ಭಕ್ತರು ಏನೇ ಬೇಡಿಕೊಳ್ಳಲಿ, ಸುಮ್ಮನೆ ನೋಡುತ್ತಾ ಇರಬೇಕು. ಏನೇ ಹರಕೆ ಹೊತ್ತುಕೊಳ್ಳಲಿ, ಯಾರಿಗೂ ಏನೂ ಹೇಳಬಾರದು, ಸುಮ್ಮನೆ ನೋಡುತ್ತಾ ಇರಬೇಕು ಎಂದು ಹೇಳಿ ಹೊರಟು ಹೋಗುತ್ತಾನೆ. ಆಗ ಭಕ್ತ ದೇವರ ಮೂರ್ತಿಯಾಗಿ ನಿಲ್ಲುತ್ತಾನೆ. ಭಗವಂತ ಅಲ್ಲಿಂದ ಹೊರಟು ಹೋದ ನಂತರ ಒಬ್ಬ ಶ್ರೀಮಂತ ವ್ಯಾಪಾರಿ ಬರುತ್ತಾನೆ. ತನ್ನ ವ್ಯಾಪಾರದಲ್ಲಿ ಲಾಭವಾಗಲೆಂದು ಬೇಡಿಕೊಂಡು ಹಿಂದಿರುಗುವಾಗ ತನ್ನ ಪರ್ಸ್ ಕೆಳಗೆ ಬೀಳುತ್ತದೆ. ಆತ ಅದನ್ನು ಗಮನಿಸುವುದಿಲ್ಲ. ಭಗವಂತನ ಮೂರ್ತಿ ರೂಪದಲ್ಲಿದ್ದ ಭಕ್ತ ಇದನ್ನೆಲ್ಲ ನೋಡುತ್ತಿರುತ್ತಾನೆ. ವ್ಯಾಪಾರಿ ಮನೆಗೆ ಹೋಗಿ ನೋಡುತ್ತಾನೆ, ಜೇಬಿನಲ್ಲಿ ಪರ್ಸ್ ಇರುವುದಿಲ್ಲ. ನಂತರ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡುತ್ತಾನೆ. ವ್ಯಾಪಾರಿ ಹೋದ ನಂತರ ಇನ್ನೊಬ್ಬ ಭಕ್ತ ಬರುತ್ತಾನೆ. ಆತ ಅತ್ಯಂತ ಬಡವನಾಗಿದ್ದ. ನನ್ನ ಕುಟುಂಬ ಪಾಲನೆಗೆ ಹಣವಿಲ್ಲ, ನನಗೆ ಆಶೀರ್ವಾದ ಮಾಡಿ ಎಂದು ಪ್ರಾರ್ಥಿಸಿ ಹಿಂದಿರುಗುವಾಗ ಅಲ್ಲಿ ಪರ್ಸ್ ಬಿದ್ದಿರುತ್ತದೆ. ಅದನ್ನು ಆತ ತೆಗೆದುಕೊಂಡು ಮನೆಗೆ ಹೋಗುತ್ತಾನೆ. ಇದನ್ನೆಲ್ಲ ಮೂರ್ತಿ ರೂಪದಲ್ಲಿದ್ದ ಭಕ್ತ ನೋಡುತ್ತಿರುತ್ತಾನೆ. ಆದರೆ ಭಗವಂತ ಏನೂ ಹೇಳಬಾರದೆಂದು ಹೇಳಿ ಹೋಗಿದ್ದರಿಂದ ಸುಮ್ಮನೆ ನಿಂತಿರುತ್ತಾನೆ. ಸ್ವಲ್ಪ ಸಮಯದ ನಂತರ ಇನ್ನೊಬ್ಬ ಭಕ್ತ ಬರುತ್ತಾನೆ. ಆತ ದೋಣಿ ನಾವಿಕ. ತನ್ನ ಪತ್ನಿಯ ಆರೋಗ್ಯ ಸರಿಯಿಲ್ಲ, ಇಂದು ಹೆಚ್ಚು ಜನ ಪ್ರಯಾಣಿಕರು ತನ್ನ ದೋಣಿಯಲ್ಲಿ ಪ್ರಯಾಣಿಸುವಂತೆ ಆಶೀರ್ವಾದ ಮಾಡಿ ಎಂದು ಪ್ರಾರ್ಥಿಸುತ್ತಾನೆ. ಅಷ್ಟರಲ್ಲೇ ಪರ್ಸ್ ಕಳೆದುಕೊಂಡ ವ್ಯಾಪಾರಿ ಪೊಲೀಸರನ್ನು ಕರೆದುಕೊಂಡು ಮಂದಿರಕ್ಕೆ ಬರುತ್ತಾನೆ. ಈತನೇ ನನ್ನ ಪರ್ಸ್ ಕಳು ಮಾಡಿದ್ದಾನೆಂದು ಆರೋಪ ಮಾಡುತ್ತಾನೆ. ಆಗ ದೋಣಿ ನಾವಿಕ ತಾನು ಕಳುವು ಮಾಡಿಲ್ಲವೆಂದು ಹೇಳಿದರೂ ಪೊಲೀಸರು ಅದನ್ನು ಕೇಳುವುದಿಲ್ಲ. ಆತನನ್ನು ಎಳೆದುಕೊಂಡು ಹೋಗುವಾಗ ಮೂರ್ತಿ ರೂಪದಲ್ಲಿರುವ ಭಕ್ತ ಇದನ್ನೆಲ್ಲ ನೋಡಿ ಹೊರಗೆ ಬಂದು, ಆ ವ್ಯಕ್ತಿ ಕಳುವು ಮಾಡಿಲ್ಲ, ಇದಕ್ಕಿಂತ ಮೊದಲು ಒಬ್ಬ ಬಡವ ಬಂದಿದ್ದ, ಆತ ಪರ್ಸ್ ತೆಗೆದುಕೊಂಡು ಹೋಗಿದ್ದಾನೆಂದು ಹೇಳುತ್ತಾನೆ. ಆಗ ಪೊಲೀಸರು ನಾವಿಕನನ್ನು ಬಿಟ್ಟು ಬಡವನಿಗೆ ಹಿಡಿದುಕೊಂಡು ಜೈಲಿಗೆ ಹೋಗುತ್ತಾರೆ. ಸಾಯಂಕಾಲ ಭಗವಂತ ಹಿಂತಿರುಗಿ ಬರುತ್ತಾನೆ. ಆಗ ಅಂದು ನಡೆದ ಘಟನೆಯನ್ನೆಲ್ಲ ಹೇಳುತ್ತಾನೆ.
ನಿನಗೆ ಏನೂ ಹೇಳಬಾರದೆಂದು ಹೇಳಿದ್ದೆ, ಆದರೆ ನೀನು ನನ್ನ ಯೋಜನೆಯನ್ನೆಲ್ಲ ಹಾಳು ಮಾಡಿಬಿಟ್ಟೆ ಎಂದು ಭಕ್ತನ ಮೇಲೆ ಕೋಪಿಸಿಕೊಳ್ಳುತ್ತಾನೆ. ಪೊಲೀಸರು ಪರ್ಸ್ ಕಳವು ಮಾಡಿದವನನ್ನು ಬಿಟ್ಟು ನಾವಿಕನನ್ನು ಹಿಡಿದುಕೊಂಡು ಹೋಗುತ್ತಿದ್ದರು. ಹಾಗಾಗಿ ನಾನು ಹೇಳಿದೆ ಎಂದಾಗ, ನಾನು ಭಗವಂತ, ಏನಾಗಬೇಕು ಏನಾಗಬಾರದೆಂದು ಬರೆದಿಟ್ಟಿರುತ್ತೇನೆ. ಅದಕ್ಕೆ ಎಲ್ಲ ಯೋಜನೆ ಮಾಡಿದ್ದೆ. ವ್ಯಾಪಾರಿಯ ಪರ್ಸ್ನಲ್ಲಿ ಅಷ್ಟೇನು ಹಣವಿರಲಿಲ್ಲ. ವ್ಯಾಪಾರಿ ಶ್ರೀಮಂತನಾಗಿದ್ದರಿಂದ ಅಷ್ಟೇನು ಹಾನಿಯಾಗುತ್ತಿರಲಿಲ್ಲ. ಹಾಗಾಗಿ ಆ ಬಡವನಿಗೆ ಒಂದಿಷ್ಟು ಹಣ ಸಿಕ್ಕಿತ್ತು. ಬಡವನ ಮನೆಯಲ್ಲಿ ಏನೂ ಇರಲಿಲ್ಲ. ಆ ಹಣದಿಂದ ಒಂದಿಷ್ಟು ಸಾಮಾನು ಖರೀದಿ ಮಾಡಿ ಹೋಗುತ್ತಿದ್ದ. ಆದರೆ ನೀನು ಆ ಬಡ ವ್ಯಕ್ತಿಯನ್ನೇ ಜೈಲಿಗೆ ಕಳಿಸಿಬಿಟ್ಟೆ. ಇಂದು ನದಿಯಲ್ಲಿ ದೊಡ್ಡ ಪ್ರಳಯವಾಗುತ್ತದೆ. ನಾವಿಕ ಇಂದು ದೋಣಿ ನಡೆಸಲು ನದಿಗೆ ಹೋಗಿದ್ದರೆ ಅವನು ಸಾಯುತ್ತಾನೆ, ಅವರ ಕುಟುಂಬ ಬೀದಿ ಪಾಲಾಗುತ್ತದೆ ಎಂದು ಇದನ್ನೆಲ್ಲ ಮಾಡಿದ್ದೆ. ಇಂದು ಅವನು ಜೈಲಿಗೆ ಹೋಗಿದ್ದರೆ ಬಚಾವಾಗುತ್ತಿದ್ದ, ಅಂದರೆ ಸಾಯುತ್ತಿರಲಿಲ್ಲ. ಆದರೆ ನೀನು ಬಾಯಿ ಬಿಟ್ಟಿದ್ದರಿಂದ ದೋಣಿ ನಡೆಸುವ ನಾವಿಕ ನದಿಗೆ ಹೋಗುತ್ತಾನೆ. ಇನ್ನು ಸ್ವಲ್ಪ ಸಮಯದಲ್ಲೇ ಪ್ರಳಯ ಬರುತ್ತದೆ. ತನ್ನ ಪ್ರಾಣ ಕಳೆದುಕೊಳ್ಳುತ್ತಾನೆ. ತನ್ನ ಹೆಂಡತಿ ವಿಧವೆಯಾಗುತ್ತಾಳೆ, ಮಕ್ಕಳು ಅನಾಥರಾಗುತ್ತಾರೆ. ಇದೆಲ್ಲ ನೀನು ಮಾಡಿದ ಎಡವಟ್ಟಿನಿಂದಲೇ ಆಯಿತು. ಆಗ ಭಕ್ತ ಪಶ್ಚಾತ್ತಾಪ ಪಡುತ್ತಾನೆ. ನಮಗೆ ಕಷ್ಟಗಳು ಬರುತ್ತವೆ. ಕೆಲವು ಸಲ ನಾವು ಒಳ್ಳೆಯದನ್ನು ಮಾಡಿದ್ದರೂ ಕೆಟ್ಟದ್ದಾಗುತ್ತದೆ. ಏಕೆಂದರೆ ಇದೆಲ್ಲ ಭಗವಂತನ ಇಚ್ಛೆಯಂತೆ ಆಗುತ್ತಿರುತ್ತದೆ, ನಮ್ಮ ಒಳ್ಳೆಯದಕ್ಕೆ ಆಗುತ್ತಿರುತ್ತದೆ. ಮುಂದೆ ಇನ್ನೂ ಇದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ನಮಗೆ ಹಾನಿಯಾಗುವ ಸಾಧ್ಯತೆ ಇರುತ್ತದೆ ಅಥವಾ ಕಷ್ಟಗಳು ಬರುತ್ತವೆ. ಇದನ್ನು ತಪ್ಪಿಸಲು ಸಣ್ಣ ಪ್ರಮಾಣದಲ್ಲಿ ಹಾನಿ ಅಥವಾ ಕಷ್ಟಗಳು ಬರುತ್ತವೆ. ಇದನ್ನೆಲ್ಲ ಭಗವಂತ ಆಶೀರ್ವಾದದಿಂದಲೇ ನಡೆಯುತ್ತಿದೆ ಎಂದುಕೊಳ್ಳಬೇಕು. ಕಷ್ಟ ಕಾಲದಲ್ಲಿಯೂ ಭಗವಂತನ ಸ್ಮರಿಸಬೇಕು. ಖಂಡಿತವಾಗಿಯೂ ಮುಂದೆ ನಮಗೆ ಒಳ್ಳೆಯ ದಿನಗಳು ಬರುತ್ತವೆ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.